ಬೈಂದೂರು ತಾಲೂಕಿನ ಮುರೂರು ಕಾಲ್ತೋಡು ಗ್ರಾಮದಲ್ಲಿರುವ ಪ್ರಕೃತಿ ಮಡಿಲಿನ ಶ್ರೀ ಮುದ್ದೇಶ್ವರ ದೇವಸ್ಥಾನ ತನ್ನ ಕಾರಣಿಕತೆಯಿಂದ ಭಕ್ತ ಜನಮಾನಸದಲ್ಲಿ ಛಾಪನ್ನು ಹೊತ್ತಿದೆ. ಜನವರಿ 12ರಂದು ನಡೆದ ವಾರ್ಷಿಕ ಉತ್ಸವ ಸನ್ನಿಧಾನದಲ್ಲಿ ಭಕ್ತಿಯ ವಾತಾವರಣ ಮೂಡಿಸಿತು. ಸಹಸ್ರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಪ್ರಸಾದ ಸ್ವೀಕರಿಸಿ ಶ್ರೀ ದೇವರ ಕೃಪೆಗೆ ಪಾತ್ರರಾದರು. ಮುದ ನೀಡುವ ಲಿಂಗವನ್ನು ಮುದ್ದೇಶ್ವರ ಎಂದು ಕರೆಯಲ್ಪಟ್ಟಿತು. ಭಕ್ತಿಯಿಂದ ಪ್ರಾರ್ಥಿಸಿದ ಕೋರಿಕೆ ಈಡೇರಿಸುವ ಕ್ಷೇತ್ರವೆಂದು ಖ್ಯಾತಿಗಳಿಸಿದ ಈ ಸನ್ನಿಧಾನ ಇದೀಗ ಶಿಲಾಮಯ ದೇಗುಲವಾಗಿ ಲೋಕಾರ್ಪಣೆಗೊಂಡಿದೆ. ಗಣಪತಿ ಅಮ್ಮನವರು ಮುದ್ದೇಶ್ವರ ದೇವರ ಸನ್ನಿಧಿಗೆ ಅನಾದಿ ಕಾಲದ ಇತಿಹಾಸವಿದೆ. ಪ್ರಾಚೀನ ದೇವಾಲಯ ಎಂಬುದಕ್ಕೆ ಇಲ್ಲಿ ಅಪಾರ ಕುರುಹುಗಳಿವೆ.
ಸಾಮಾನ್ಯ ಒಂದು 35 ವರ್ಷದಿಂದ ಅರ್ಚಕರಾಗಿದ್ದೇವೆ. ಕಾರಣಿಕತೆ ಅಂದ್ರೆ ಬಾಯಿಗೆ ಬಂದಂಥ ವದಂತಿಗಳೇ ಬಿಟ್ಟರೆ ಮತ್ತೆ ಬೇರೆ ಯಾವುದು ಇತಿಹಾಸ ನಮಗೆ ಕಂಡು ಬಂದಂತೆ ಗೊತ್ತಿಲ್ಲ. ಕೆಲವರು ಹೇಳ್ತಾ ಇದ್ರೆ ಶಂಕರಾಚಾರ್ಯರು ಇಲ್ಲಿ ಬಂದು ಹೋಗಿದ್ದಾರೆ ಅಂತ ಹೇಳುವ ವದಂತಿಯೂ ಸಹಿತ ಇದೆ. ಅದೇ ರೀತಿಯಾಗಿ ಶಂಕರಾಚಾರ್ಯ ತಕೊಂಡ್ರ ಮೇಲೆ ಮೂಕಾಸುರನು ಬರ್ತಾನೆ. ಹಾಗೆ ಆ ಕೋಲಮುನಿಗಳದ್ದು ಸಹಿತ ಕತೆಗಳನ್ನು ತಗೊಳ್ಬಹುದು. ನಿಮ್ಮ ಸುದ್ದಿವಾಹಿನಿಯಲ್ಲೂ ಸಹಿತ ನೀವು ಹಾಕಿದ್ದೀರಿ ಅದೇ ರೀತಿಯಾಗಿ, ಇಲ್ಲೂ ಸಹಿತ ಅದೇ ರೀತಿಯಾಗಿ ಕಾರ್ಣಿಕ ಕ್ಷೇತ್ರ ಹಿಂದೆ ಇಲ್ಲಿ ರಥೋತ್ಸವವು ಕೂಡ ಆಗ್ತಾ ಇದ್ದಿತ್ತು. ಹಾಗೆ ಎದುರು ಕಡೆಯಲ್ಲಿ ಒಂದು ಹೊಟ್ಟೆ ಕೆರೆ ಸತಿಯೇ ಇದೆ ಇಲ್ಲಿ. ಅದಕ್ಕೀಗ ಕರೆಯುವುದಿಲ್ಲಿ ಆಡುಭಾಷೆಯಲ್ಲಿ ಹೊಟ್ಟು ಕೆರೆ ಅಂತೇಳಿ. ಆದರೆ ಈ ದೇವರ ಇದಕ್ಕೋಸ್ಕರವಾಗಿರುವಂಥ ಕೆರೆ ಅದು, ಯಾವ್ದು ಓಕಳಿಯನ್ನು ಮಾಡಲಿಕ್ಕಿರುವಂಥ ಕೆರೆಗಳದು. ಅದೇ ವಿಶೇಷ ಅಂತ ಹೇಳಿದ್ರೆ ಇಲ್ಲಿನ ಈ ರಥ ಅಂತ ಹೇಳುವುದು ನಮ್ಮ ಹೆರಂಜಾಲ ಗ್ರಾಮದಲ್ಲಿರುವಂಥ ಆ ಗುಡಿ ದೇವಸ್ಥಾನಕ್ಕೆ ಹೋಗಿದೆ ಅಂತ ಹೇಳುವುದು ಸಹಿತ ಪ್ರತೀತಿ ಇದೆ. ಎಲ್ಲ ಇದು ಬಾಯಿಯ ಮಾತು ಬಿಟ್ಟರೆ ಅದನ್ನು ಕಂಡವರು ಯಾರೂ ಇಲ್ಲ. ವಿಶೇಷವಾಗಿ ಪ್ರೇರಣೆ ಮಾಡ್ಕೊಂಡ್ರೆ ನಮಗೆ ಒಳ್ಳೆಯ ಫಲವನ್ನೇ ಕೊಡ್ತಾನೆ. ಯಾಕಂದ್ರೆ ಈಶ್ವರ ಅಂತೇಳಿ ಹೇಳಿದ್ರೆ ಅವನ ಮಂಗಳ ಕಾರಕನಾಗಿರ್ತಾನೆ. ಅವ ಯಾವುದೇ ಒಂದು ವಿಘ್ನವನ್ನು ಉಂಟು ಮಾಡುವುದಿಲ್ಲ. ಯಾಕಂದ್ರೆ ಅವ ಸೃಷ್ಟಿ ಸ್ಥಿತಿ ಲಯದಲ್ಲಿ ಲಯಕಾರಕನಾಗಿದ್ದರೂ ಸಹಿತ ಅವ ಶಿಷ್ಟರನ್ನ, ಒಳ್ಳೆಯವರನ್ನ ಪಾಲನೆಯನ್ನೇ ಮಾಡ್ತಾರೆ. ಅದೇ ರೀತಿಯಾಗಿ ದುಷ್ಟರನ್ನ ಮಾತ್ರ ಸಂಹಾರವನ್ನು ಮಾಡ್ತಾನೆ. ಹಾಗೆ ಮುದೇಶ್ವರ ಅಂತೇಳಿ ಹೇಳಿದ್ರೆ ನೀವು ಪೂರ್ಣವ ಲಿಂಗವನ್ನು ಸಹಿತ ನೋಡ್ಬೋದು ಸಿಕ್ಕಿದ್ರೆ.
ಮುದೇಶ್ವರ ಅಂತ ಮುದವನ್ನು ಕೊಡ್ತಾ ಇದ್ದಾನೆ. ನಮ್ಮ ಮನಸ್ಸಿಗೆ ಮುದವನ್ನು ಕೊಡುವುದರಿಂದ ಮುದ್ದೇಶ್ವರ ಅಂತ ಹೇಳಿ ಬಂತು. ಜನವರಿ 14ಕ್ಕೆ ಇಲ್ಲಿ ದೈವದ ಉತ್ಸವ ಆಗ್ತದೆ. ಅದಕ್ಕಿಂತ 2 ದಿನದ ಮುಂಚಿತವಾಗಿ ಇಲ್ಲಿಯ ಉತ್ಸವ ಅಂತ ಹೇಳೋದು ಹಿಂದಿನಿಂದಲೂ ಬಂದಂತ ಪದ್ಧತಿ ಆಯ್ಕೊಂಡೇ ಇದೆ. ಅದು ನಾನು ಮಾಡಿಟ್ಟದ್ದು ಅಥವಾ ನಮ್ಮ ಈ ಶೆಟ್ರು ಮಾಡಿಟ್ಟದ್ದು ಅಲ್ಲ, ಹಿಂದೆ ಬಂದಂತ ಪದ್ಧತಿಯೇ ಆ ರೀತಿಯಾಗಿ ಇದೆ. ಸಾಮಾನ್ಯ ಒಂದು 60ರಿಂದ 70 ವರ್ಷ ಆಗಿರ್ಬೋದು. ಒಂದು 300ರಿಂದ 400 ವರ್ಷದ ಹಿಂದಿನ ಪದ್ಧತಿಯೇ. ಮಧ್ಯಕಾಲದಲ್ಲಿ ಸ್ವಲ್ಪ ಅಜೀರ್ಣಗೊಂಡು ಇಲ್ಲೂ ಸಹಿತ ಕಾಡಿನ ರೂಪವಾಗಿಯೇ ಇದ್ದಿತ್ತು. ಯಾಕಂತೇಳಿ ಹೇಳಿದ್ರೆ ಯಾರು ವಾಸವೇ ಆಗ ಇಲ್ಲದಂತ ಸಂದರ್ಭವೂ ಸಹಿತ ಇತ್ತು. ಆವಾಗ ಇಲ್ಲೂ ಸಹಿತ ಮರ ಗಿಡಗಳಿಂದ ಕೂಡಿಕೊಂಡು ಕಡೆಗೆ ಎಲ್ಲಿಯ ಪ್ರಶ್ನೆಗೆ ಬಂದಂತ ಭಟ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಇಲ್ಲಿಂದ ಮುಂದೆ ಹಾದು ಹೋಗುವಾಗ ಆವಾಗ ಬಸ್ಸಿಗೆ ಏನಿಲ್ಲ, ಅರೇಶ್ವರದಿಂದ ನಡ್ಕೊಂಡೇ ಬರ್ಬೇಕೇ ಹೊರತು ಬಸ್ಸು ಇಲ್ಲ, ಸೈಕಲ್ ಸತ್ಯ ಬರೋದು ಕಷ್ಟ. ಆ ಪರಿಸ್ಥಿತಿ ಅಂತ ಕುಗ್ರಾಮವಾದಂತ ಈ ಮೂರೂರು. ಹಾಗೆ ಇಲ್ಲಿ ಹುಲಿ ಬಂದು ವಾಸ ಆಗ್ತಾ ಇದೆ ಅಂತೇಳಿ ಅದೆಲ್ಲ ಕಂಡವರಿದ್ದಾರೆ, ಇಲ್ಲಿ ಊರಿನವರೇ ಕಂಡವರಿದ್ದಾರೆ. ಅದೇ ರೀತಿಯಾಗಿ ಅವರು ಅಲ್ಲಿಗೆ ಹೋದ ನಂತರ ಮತ್ತೆ ವಾಪಸ್ ಹಿಂದೆ ತಿರುಗಿದ್ರು. ನೀವು ಇಲ್ಲೊಂದು ಈಶ್ವರ ದೇವಸ್ಥಾನವನ್ನು ಮಾಡೋದಿದ್ರೆ ನಾವು ಅಲ್ಲಿಯ ಪ್ರಶ್ನೆಯನ್ನ ಹೇಳ್ಬಹುದು ಅಂತ ಹೇಳಿ ಅವರು ಒಂದು ವಾಕ್ಯವನ್ನು ಕೊಟ್ಟು ಹೋದರು. ಅದಾದ ಬಂದು ನೋಡುವಾಗ ಇಲ್ಲಿ ಈಶ್ವರ ದೇವಸ್ಥಾನ ಇದೆ, ಅಜೀರ್ಣಗೊಂಡುಕೊಂಡು ಲಿಂಗ ಇದೆ, ಲಿಂಗ ಎಲ್ಲ ಭಿನ್ನ ಇಟ್ಕೊಂಡಿದ್ದಿತ್ತ. ಕಡೆಗೆ ಅದನ್ನ ನಮ್ಮ ಇಲ್ಲಿ ಹೊನ್ನಾವರದ ಇವರು ಕಟ್ಟೆ ಪರಮೇಶ್ವರ ಭಟ್ರು ಒಂದು ನರ್ಮದಾ ಲಿಂಗವನ್ನು ಅವರು ಆ ಸಮಯದಲ್ಲಿ ಏನೋ ಇವರು ಹೋದಾವಾಗ್ಲೂ ಅವರು ನರ್ಮದೆಗೆ ಅಲ್ಲಿ ಹೋದಾವಾಗ ಒಂದು ಲಿಂಗ ಮನೆಗೆ ತಂದ್ಕೊಂಡು ಅದೇ ಲಿಂಗವನ್ನ ಇಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ನರ್ಮದಾ ಲಿಂಗ ಇದು. ಅದು ಹಾಗೆ ಒಳ್ಳೆಯ ಜೇನುತುಪ್ಪದ ಕಲರಿನಲ್ಲಿ ಇದೆ.
ಇದರಲ್ಲಿ ಪ್ರಥಮವಾಗಿ ಶ್ರೀ ಮುದ್ದೇಶ್ವರ ದೇವಸ್ಥಾನ ದೇವರು, ಅನಂತರ ದುರ್ಗಾ ಪರಮೇಶ್ವರಿ ಹಾಗೂ ಮಹಾಗಣಪತಿ ಸಾನ್ನಿಧ್ಯ ಇದೆ ಇಲ್ಲಿ. ಇದೊಂದು ಗ್ರಾಮಾಂತರ ಕುಗ್ರಾಮ ಅಂತ ಹೇಳ್ಬೋದು. ಮೂರೂರು ಅಂತ ಹೇಳಿದ್ರೆ ಒಂದು ಕುಗ್ರಾಮ. ಆ ಸಾನ್ನಿಧ್ಯದಲ್ಲಿ ಈಶ್ವರ ಇರುವಂಥ ಸಾನ್ನಿಧ್ಯ ಅಂದರೆ ಈ ಕುಗ್ರಾಮದಲ್ಲಿ ಇದು ಒಂದೇ. ಸುಮಾರು 4-5 ಗ್ರಾಮಗಳಿಗೆ ಒಂದೇ ಈಶ್ವರ ದೇವಸ್ಥಾನ ಇರುವಂಥದ್ದು. ಇಲ್ಲಿ ವಿಶೇಷ ಅಂತ ಹೇಳಿದ್ರೆ ಕೊಡಚಾದ್ರಿ ಪರ್ವತದ ಮೇಲೆ ಸೂರ್ಯಕಿರಣ ಬಂದು ಅದು ನೇರವಾಗಿ ಈಶ್ವರನ ಬಿಂಬದ ಮೇಲೆ ಹೋಗ್ತದೆ. ಇದು ನಾವು ನೋಡಿದಂಥ ವಿಷಯ. ಅನಂತರ ಸುಮಾರು 40 ವರ್ಷದ ಹಿಂದೆ ನಮ್ಮ ತಂದೆಯವರು ಇಲ್ಲಿ ಒಂದು ದೇವಸ್ಥಾನ, ದೈವಸ್ಥಾನ ಇದೆ, ನಂದಿಕೇಶ್ವರ ದೇವಸ್ಥಾನ. ಅದು ಅಜೀರ್ಣಾವಸ್ಥೆಯಲ್ಲಿತ್ತು. ಅದನ್ನು ನೋಡಲಿಕ್ಕೆ ಉಡುಪಿಯ ಗರ್ಕಿ ಮಠದ ವೆಂಕಟರಮಣ ಅಡಿಗರನ್ನು ಕರ್ತರ್ತಾರೆ. ಅವರು ಏಜ್ಡ್ ಪರ್ಸನ್. ಅವರು ಇಲ್ಲಿ ಬರುವಾಗ ಈ ಸಾನ್ನಿಧ್ಯದಲ್ಲಿ ಏನೋ ಒಂದು ವೈಬ್ರೇಷನ್ ನೋಡ್ತಾರೆ. ಆ ವೈಬ್ರೇಷನ್ ತಿಳಿದಾಗ ಅವ್ರು ಹೇಳಿದರು, ಇಲ್ಲಿ ಒಂದು ಶಿವ ಸಾನ್ನಿಧ್ಯ ಇದೆ ಮಾವಲ್ ಶೆಟ್ರೆ ಅಂತ.
ಇಲ್ಲಿ ಬಂದು ನೋಡುವಾಗ ಇಲ್ಲಿ ಹುಲಿ ಎಲ್ಲ ಉಂಟು. ಯಾರು ಎಂಥದಂದರೆ ಅಷ್ಟು ಜೀರ್ಣಾವಸ್ಥೆಯಲ್ಲಿ ಉಂಟು. ಮತ್ತು ಇಲ್ಲಿ ಊರಿನವ್ರನ್ನೆಲ್ಲ ಕರೆಸಿ ನೋಡುವಾಗ ಶಿವ ಸಾನ್ನಿಧ್ಯ ಉಂಟಂತ ಗೊತ್ತಾಯಿತು. ಆ ಈ ಹಿಂದೆ ಇಲ್ಲಿ ರಥೋತ್ಸವ ಸಹ ನಡೀತಾ ಇದೆ ಅಂತ ಪ್ರತೀತಿ ಇದೆ, ನಮಗೆ ಗೊತ್ತಿಲ್ಲ. ಅನಂತರ ನನ್ನ ತಂದೆ ದಿವಂಗತ ಕಾರಿಗಟ್ಟೆ ಮಹಾಬಲ ಶೆಟ್ಟರು ಹಾಗೂ ಅವರ ಅಕ್ಕನ ಗಂಡ ನಾಗೇಶ್ ಶೆಟ್ಟರು ಎಲ್ಲ ಕೂಡಿ ಈ ದೇವಸ್ಥಾನವನ್ನು
ದೇವರಿಗಂತ ಇಟ್ಟಿದ್ದೆ. ಅದು ಕೊಟ್ಟ ನಂತರ ನಮಗೆ ಎಲ್ಲ ಒಳ್ಳೇದಾಯಿತು. ಮನೆ ಆಯಿತು, ಮತ್ತೆ ಎಲ್ಲ ಕೆಲಸದಲ್ಲೂ ನಮಗೆ ಅಭಿವೃದ್ಧಿ ಆಯಿತು. ಅದು ಖುಷಿಯಾಗಿ ಈಗ ಸೇವೆ ಮಾಡ್ತಾ ಇದ್ದೇವೆ. ಅಂದರೆ ತುಂಬ ಯಾವುದು ಕೇಳದ್ದು ಯಾವುದು ಆಗದೆ ಇರೋದಿಲ್ಲ. ಮತ್ತೆ ನಮ್ಮದು ಫ್ಯಾಕ್ಟ್ರಿ ಇದೆ ಕೋಟೇಶ್ವರದಲ್ಲಿ. ಅಲ್ಲಿ ಒಂದು 15 ಜನ ಮೆಂಬರ್ಸ್ ಇದ್ದಾರೆ. ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡೋದು. ಪ್ರತಿ ವರ್ಷ ಪೂಜೆಗೆ ಪ್ರಸಾದ ಪ್ಯಾಕಿಂಗ್ ಎಲ್ಲ ನಾವೇ ಮಾಡಿ ಕೊಡ್ತೇವೆ. ಎಲ್ಲರೂ ಖುಷಿಯಿಂದ ಮಾಡ್ತಾರೆ. ಟೈಮ್ ಇದ್ರೆ ಎಲ್ಲರೂ ಬರ್ತಾರೆ ಇಲ್ಲಿಗೆ. ಇವತ್ತು ಸ್ವಲ್ಪ ವರ್ಕ್ ಇರೋದ್ರಿಂದ ಯಾರು ಬರಲಿಲ್ಲ. ಇಲ್ದಿದ್ರೆ ನಾವು ಗಾಡಿ ಮಾಡ್ಕೊಂಡು ಬರ್ತೇವೆ.
ರಂಗಪೂಜೆ ವಿಶೇಷವಾದ ಮಹತ್ವ ಇದೆ. ಆಮೇಲೆ ಮಂಗಳಾರತಿ ಮತ್ತು ಸರ್ವಸೇವೆ, ರುದ್ರಾಭಿಷೇಕ, ಆಮೇಲೆ ಬಿಲ್ವಾರ್ಚನೆ, ದೂರ್ವಾರ್ಚನೆ, ರುದ್ರಾಭಿಷೇಕ, ಈ ಥರ ವಿಶೇಷ ಸೇವೆಗಳಿದೆ. ಇದರಲ್ಲಿ ಈ ಜನವರಿ 12ನೇ ತಾರೀಕಿಗೆ ನಡೆಯುವಂಥದ್ದು ಮಧ್ಯಾಹ್ನ ಇಷ್ಟು ಸೇವೆಗಳು ನಡೀತದೆ. ರಾತ್ರಿಗೆ ರಂಗಪೂಜೆ ಸೇವೆ ಹೆಚ್ಚಾಗಿ ನಡೀತಾ ಇದೆ. ಇದರಲ್ಲಿ ರಂಗಪೂಜೆಗೆ ಜಾಸ್ತಿ ಸೇವಾರ್ಥಿಗಳು ಪಾಲ್ಗೊಳ್ತಾರೆ. ಮತ್ತು 2020ರ ನಂತರದಲ್ಲಿ ತುಂಬ ಅಭಿವೃದ್ಧಿಯಾಗಿದೆ ದೇವಸ್ಥಾನ. ಮತ್ತು ಭಕ್ತಾಭಿಮಾನಿಗಳಲ್ಲೂ ಕೂಡ ದೇವರ ಮೇಲೆ ಅತಿ ನಂಬಿಕೆ ಜಾಸ್ತಿ ಆಗಿದೆ. ಮತ್ತು ಈ ಮೂರೂರು ಕೂಡ ಅಭಿವೃದ್ಧಿಯನ್ನು ಹೊಂದಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು.